ನಮಸ್ತೆ, Panchamuki ಸ್ಟೋರಿಂದ ಶರತ್ ಮಾತಾಡ್ತಿದ್ದೀನಿ. ಗ್ಲಿರ್ಸಿಡಿ ಬಗ್ಗೆ ತುಂಬ ಜನ ಕೇಳ್ತಿದ್ರು, ಹಾಗಾಗಿ ಇವತ್ತು ಅದೇ ರೀಸನ್ಗೋಸ್ಕರ ಗ್ಲಿರ್ಸಿಡಿ ಹೇಳೋದು, ಗ್ಲಿರ್ಸಿಡಿಯ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಅಂತಲೇ ಬಂದಿದ್ದೀನಿ. ಗ್ಲಿರ್ಸಿಡಿಯಾ ಅಂದರೆ ಗೊಬ್ಬರದ ಗಿಡ ಅಂತಲೇ, ಪ್ರ ಅಂದರೆ ಅದರ ಕನ್ನಡದಲ್ಲಿ ಅದರ ಹೆಸರು ಗೊಬ್ಬರದ ಗಿಡ ಅಂತ ಹೇಳ್ತಾರೆ, ಇಲ್ಲ ಸೀಮೆ ತಂಗಡಿ ಅಂತ ಹೇಳ್ತಾರೆ. ಇದ್ರದ್ದು ನೋಡಿ, ಇದೇ ಗ್ಲಿರ್ಸಿಡಿಯಾ ಗಿಡ. ಇದು ಒಂದು ಬೀಜ ಇಲ್ಲ ಒಂದು ಇದು ಎರಡು ಥರ ಮಲ್ಟಿಪ್ಲೈ ಆಗುತ್ತೆ. ಒಂದು ಬೀಜದಿಂದ, ಇನ್ನೊಂದು ಇದ್ರದ್ದು ಕಾಂಡದಿಂದನೂ ಮಲ್ಟಿಪ್ಲೈ ಮಾಡ್ಕೋಬೋದು, ಅಂದರೆ ಇದ್ರ ಸ್ಟೆಮ್ಮಿಂದನೂ. ಇದ್ರ ಮೇಯ ಮೇಯ್ನ್ ಏನು ಅಂತಂದರೆ, ಇದು ಇನಿಷಿಯಲ್ ಸ್ಟೇಜಲ್ಲಿ ಮಾತ್ರ ಇದಕ್ಕೆ ನೀರು ಬೇಕು. ಇದು nitrogen fixed, N P K ಅಂದರೆ ಬೇಕು ಅಂದರೆ ಭೂಮಿಗೆ ಬೇಕಿರೋ ಅಂಥ ಎನ್ ಪಿ ಕೆ ಇದರಲ್ಲಿ ಸಾಕಷ್ಟು ಹೇರಳವಾಗಿದೆ. ಗೊಬ್ಬರಕ್ಕಾಗಿ ಇದನ್ನು ತುಂಬ ಜನ ಮೇಜರಾಗಿ ಯೂಸ್ ಮಾಡ್ತಾರೆ, ಹಸಿ ಎಲೆ ಗೊಬ್ಬರಕ್ಕಾಗಿ. ಈಗ ಯಾವುದೇ ಒಂದು ಗಿಡಕ್ಕೆ ನಾವು ಇದರ ಎಲೆಗಳನ್ನು ಕಟ್ ಮಾಡಾಕಿ ಇದ್ರ ಮೇಲೆ ಮಣ್ಣು ಹಾಕಿದ್ರೆ ಅದು ವಿತಿನ್ ತ್ರೀ ಫೋರ್ ಮಂತ್ಸಲ್ಲಿ ಅದು ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ, ಎಲ್ಲ ಥರದ್ದು ಇದು ಸಿಗುತ್ತೆ. ಈ ಒಂದು ಗಿಡದ ಕಾಂಡ ಏನಿದೆ ಈ ಥರ ಸೀಳಿ ಬಿಟ್ಟು ಹಾಕಬೇಕು, ಯಾವುದೇ ಕಾರಣಕ್ಕೂ ಹಾಗೇ ಹಾಕ್ಬಾರ್ದು. ಮತ್ತು ಈ ಸೀಳಿದ ಸೀಳಿದ್ದು ಕಾಂಡದಲ್ಲೇನಿದೆ ಎನ್ ಪಿ ಕೆ ಇರುತ್ತೆ, ಅಂದರೆ ನೈಟ್ರೋಜನ್ನು ಫಾಸ್ಫರಸ್ಸು ಏನು ನಮಗೆ ನಮಗೆ ಒಂದು ಗಿಡಕ್ಕೆ ಬೇಕಿರೋ ಅಷ್ಟು ಪೋಷಕಾಂಶ ಈ ಎಲ್ಲದರಲ್ಲೂ ಇರುತ್ತೆ. ಏನಕ್ಕೆ ಇದನ್ನು ಸೀಳು ಹಾಕಬೇಕು ಅಂತಂದರೆ, ಈ ಗಿಡದ ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಏನು ಅಂತಂದರೆ ಇದಕ್ಕೆ ಸಾವೇ ಇಲ್ಲ. ಈ ಗಿಡ ಒಂದು ಕಾಂಡ ನಾವೇನಾದರೂ ಇದಕ್ಕೆ ಒಂದು ಸ್ವಲ್ಪ ಗೊಬ್ಬರ ಮತ್ತು ನೀರಿನ ಇದಕ್ಕೆ ಸಿಕ್ಬಿಟ್ರೆ ಅಲ್ಲೇ ಒಂದು ಗಿಡ ಆಗುತ್ತೆ. ಅದೊಂದು ಡಿಸ್ಅಡ್ವಾಂಟೇಜ್ ಇದ್ರದ್ದು. ಈಗ ನಾವೀಗ ಭೂಮಿ ಒಂದು ಒಂದು ತೆಂಗಿನ ಗಿಡಕ್ಕೋ ಒಂದು ಅಡಿಕೆ ಗಿಡದ ಬುಡಕ್ಕೋ ಇದನ್ನು ಹಾಕ್ತೀವಿ ಕಾಂಡನ, ಅಲ್ಲಿ ಇದು ಬೆಳೀತು ಅಂದರೆ ರಿಮೂವ್ ಮಾಡ್ಬೇಕಾದ್ರೆ ರೈತನಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ಹಾಗೆ ಸಾಲಿಡ್ ಆಗೇ ಇದನ್ನು ಹಾಕ್ಬಾರ್ದು. ಮತ್ತು ಇದು ಹಾಕಿದ್ಮೇಲೆ ಮಣ್ಣು ಹಾಕಲೇಬೇಕು, ಯಾವುದೇ ಕಾರಣಕ್ಕೂ ಇದನ್ನು ಮೇಲ್ಗಡೆ ಸುಮ್ಮನೆ ಹಾಕ್ಬಾರ್ದು. ಈಗ ನಾನು ಈ ಗಿಡ ಈ ಸೊಪ್ಪನ್ನು ನಾನೊಂದು ಗಿಡದ ಬುಡಕ್ಕೆ ಹಾಕ್ತೀನಿ ಅಂತಂದರೆ ಸ್ವಲ್ಪ ದೊಗದ್ಬಿಟ್ಟು ಇದ್ರ ಮೇಲೆ ಮಣ್ಣು ಹಾಕಿದ್ರೆ ಬೇಗ ಡಿಕಂಪೋಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಹಾಕೋದ್ರಿಂದ ಇದು ಸನ್ರೈಸಿಗೆ ಬಿದ್ದು ಒಣಗಿ ಇದರಲ್ಲಿರೋ ಪೋಷಕಾಂಶ ಸಾಯೋ ಅಂಥ ಚಾನ್ಸಸ್ ತುಂಬ ಇರುತ್ತೆ. ಈ ಹಸಿ ಎಲೆ ಗೊಬ್ಬರ ಅಂತಂದಾಗ ಭೂಮಿಗೆ ಹಸಿ ಎಲೆ ಗೊಬ್ಬರ ಭೂಮಿ ಒಳಕ್ಕೆ ಹಾಕಿ ಅದ್ರ ಮೇಲೆ ಮಣ್ಣು ಹಾಕಿದ್ರೆ ಬೇಗ ಡಿಕಂಪೋಸ್ ಆಗುತ್ತೆ ಮತ್ತು ಒಳ್ಳೆ ಗೊಬ್ಬರ ಆಗುತ್ತೆ. ಯಾವುದೇ ರೀತಿ ಹೊರಗಡೆಯಿಂದ ನೀವು ತಂದು ಹಾಕೋಂಥ ನೆಸೆಸಿಟಿನೇ ಇರಲ್ಲ, ಇದರಲ್ಲಿ ಅಷ್ಟು ಪೋಷಕಾಂಶ ಇದೆ. ತುಂಬ ಹಳೆ ಪದ್ಧತಿ ಇದು. ನಾವೀಗ ನ್ಯಾಚುರಲ್ ಫಾರ್ಮಿಂಗ್ ಮಾಡೋರು ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡೋದ್ರಿಂದ ಅವ್ರಿಗೆ ಹೊರಗಡೆಯಿಂದ ಗೊಬ್ಬರ ತರೋದು ಬೇಕಿರಲ್ಲ. ಇದನ್ನು ಲೈಫ್ ಫೆನ್ಸಿಂಗಾಗಿ ಯೂಸ್ ಮಾಡ್ಬೋದು. ಯಾಕೆಂದರೆ ಇದಕ್ಕೆ ಅಂತ ನೀವು ಪರ್ಟಿಕ್ಯುಲರಾಗಿ ನೀರು ಇಡೋದು ಬೇಕಿಲ್ಲ. ಮಳೆಗಾಲದಲ್ಲಿ ಇದ್ರದ್ದೊಂದು ಕಡ್ಡಿನೋ ಇಲ್ಲ ಇದ್ರದ್ದೊಂದು ಬೀಜನೋ ನೀವು ಇಟ್ಟರೆ ಅದು ಈಸಿಯಾಗಿ ಮಲ್ಟಿಪ್ಲೈ ಆಗುತ್ತೆ. ವಿತಿನ್ ಒನ್ ಇಯರಲ್ಲಿ ನಿಮಗೆ eight to eight to twelve ಫೀಟ್ವರೆಗೂ ಈಸಿಯಾಗಿ ಬೆಳೆಯುತ್ತೆ. ಮತ್ತು ಇದ್ರ ಬ್ರ್ಯಾಂಚಸನ್ನು ಕಟ್ ಮಾಡಿಕೊಂಡು ನೀವು ಮಲ್ಟಿಪ್ಲೈ ಮಾಡ್ಕೋಬೋದು.